ಅದನ್ನ ಬಿಟ್ಟು ಸರ ದಯವಿಟ್ಟು ಹೇಳ್ತಾನು, ಇದು ಹುಡುಗಾಟಿಕೆ ಮಾಡತ್ತೀರಿ ನೀವು ರೈತರ ಮೇಲ. ಇದು ಇಲ್ಲ. ಈಗ ಗೊಬ್ಬರಗಳನ್ನ ಯಾವ ಮಾಡಿ ಕೇಳ್ರಿ, ಗೊಬ್ಬರ ಒಂದೊಂದ್ ಕಡೆ ಯಾವ ಮಾಡಿ ಕೇಳ್ರಿ ಸರ, ನಾ ಯಾವ ಮಾಡಿ ಕೇಳ್ರಿ ನೀವು.
ಅಂಬೋನಿ ಅಂತ ಹೇಳ್ದೆ, ನಾನು ಕೇಳ್ತೇನೆ.
ನಾ ಯಾವ ಮಾಡಿ ಕೇಳ್ರಿ. ಈಗ ಒಂದ್ ಕಡೆ ಕ್ಷೇತ್ರದಾಗ ಏನ್ ಮಾಡಿದಿರಿ, ವೀರ್ಯ ಗೊಬ್ಬರಕ್ಕ ಕಟ್ತಾರ, ವೀರ್ಯ ಗೊಬ್ಬರ ಜೋಡಿ ಇನ್ನೊಂದ್ ಗೊಬ್ಬರ ತಗೊಂತೀರಿ ನೀವು. ಅವ ಅಂಗಡಿಯಾಗ ಕೊಡಂಗಿಲ್ಲ, ಅಲ್ಲೂ ರೈತ ನಾಶ ಆಗತ್ತಾನ. ಇಲ್ಲೇ ಬೀಜಗಳು ಕೊಟ್ರಿ ನೀವು. ಮುಂಗಟ್ಟನೆ ಹೇಳಿದೇನೆ ಜೆಡಿ ಅವರಿಗೆ, ಜೆಡಿ ಅವರ ಬೀಜಗಳು ನೋಡ್ರಿ ಹುಟ್ಟತಾವಿಲ್ಲೋ, ಸರಿಯಾಗಿ ಇದನ್ನ ಮಾಡಿದ್ರಲ್ಲೋ. ರೈತರದನ ಬೇಡಿಕೆ ಹೆಚ್ಚೈತ್ರಿ, ರೈತರು ಇವನ ಕೇಳ್ತಾರ್ರಿ ಅಂತಾರ. ಈ ನಮೂನಿ ನೀವು ರೈತನ ಮೇಲೆ ಕಣ್ಣ ಮುಚ್ಚಾಲೆ ಆಟ ಆಡತ್ತೀರಿ, ಇದು ಸರಿನಾ ನಿಮಗರಿ? ನೀವು ರೈತರ ಸಮ್ಮುಖದಾಗ ಅಧ್ಯಯನ ಯಾಕೆ ಮಾಡೋಂಗಿಲ್ಲ ನೀವು? ಈ ಕೃಷಿ ಕೆಲವೊಮ್ಮೆ ನೇಗಿಲ ಹೊಡೆದ ಆರ್ ಕೆಡವಿ ಅದನ್ನ ಹದಕ್ ತೊಗೊಂಬಂದಿರ್ತಾರು. ಮಳಿ ಆದ ತಕ್ಷಣ ಆ ಹದದ ಪ್ರಕಾರ ಹಂಗಾಮ್ ಬಂದಿರ್ತೈತಿ, ಬಿತ್ತಿರ್ತಾರ. ಇವ್ರು ಪದೇ ಪದೇ ಬಿತ್ತಾಕ ಒಂದ್ ಎಕರೆಗೆ ನಮಗೆ 20,000 ರೂಪಾಯಿ ಖರ್ಚು ಬರ್ತೈತೆ. ಈಗ ಇವ್ರು ಮತ್ತೊಂದು ಪ್ಯಾಕೆಟ್ ಕೊಡ್ಬೋದಾ? ಇನ್ನು ಆಳ ಹುಳ 20,000 ನಗಡಿ ಬರ್ತವೆ, ಮತ್ತಿನ್ 20,000 ಸೋಯಾಬೀನ್ ಆಗುದನ್ನ ಒಂದ್ ಎಕರೆಕ ಒಂದ್ 8 ಕ್ವಿಂಟಲ್ ಏನೋ ಆಕತ್ ನಮ್ದು, 8 ಕ್ವಿಂಟಲ್ ಇಳುವರಿ ಬರ್ತೈತೆ. 1 ಕ್ವಿಂಟಲ್ಗೆ ಅವಾಗ ಸೋಯಾಬೀನ್ ಬಂದ ತಕ್ಷಣ ಏನ್ರಿ ಮತ್ ರೇಟ್ ಹಾಕಿ ಮಾಡ್ತಾರ ಇವ್ರು. ಅದಕ್ಕೂ ವೈಜ್ಞಾನಿಕ ಬೆಂಬಲ ಬೆಲೆ ಕೊಡ್ರಪ್ಪ ರೈತರಿಗೆ ಅಂತಂದ್ರ ಆ ಸೋಯಾಬೀನ್ ಬಂದ ತಕ್ಷಣ ಅದು ಹಾಕಾಗಿರ್ತೈತೆ. ನಾವು ಟೋಟಲಿ ಆಳ ಹುಳ ಭೂಮಿ ಇದಕ್ಯಾರು ಬರೀ ಆಳಿನ ಖರ್ಚಾಗಿ ಅಟ್ಟಕ್ಕೆ ಕೈ ತೊಳ್ಕೊಂಡ್ ಕಿಸಿ ಅಗಲಾಡ್ಸ್ಕೊಂತ ಬಂದ್ ಉಳ್ದಾಗೈತೆ ನಮ್ಮ ರೈತರದ. ಇದು ರೈತರ ಮೇಲೆ ಹುಡುಗಾಟಿಕೆ ಮಾಡತ್ತಾರು. ಇವತ್ತು ನಾವು 10 ಮಂದಿ ಬರುವಲ್ಲ ಯಾಕ ಈ ಅಧಿಕಾರಿನ ಕೇಳ್ತೇವ್ ನಾವು, ಸರಿಯಾಗಿ ನೀವು ಇದನ್ನ ಮಾಡ್ತಿರೋ ನಮ್ಮ ರೈತರಿಗೆ, ಇಲ್ಲ ಅಂದ್ರೆ ನಿಮ್ಮನ್ನ ಬಿಡಂಗಿಲ್ಲ. ಅದ್ರೊಳಗೆ ರೈತರನ್ನ ತಗೋಬೇಕ, ನುರಿತ ರೈತರನ್ನ ತಗೊಂಡು ಆ ಬೀಜ ಎಷ್ಟರ ಮಟ್ಟಿಗೆ ಸರಿ ಐತಿ, ಇದು ಹುಟ್ಟತೈತೆ ಇಲ್ಲೋ, ಯಾಕಂದ್ರೆ ರೈತ ಗೊತ್ತಾಕೈತಿ. ಯಾಕಂದ್ರೆ 24 ತಾಸು ಭೂಮಿಯಾಗ ದುಡಿತಿರ್ತಾನವ. ಅವನು ಬಿಟ್ಟ ಇವ್ರೇನ ಕೃಷಿ ಸಚಿವ್ರೇನ ಕಮಿಷನ್ ಆಶಯಕ ಸಿಕ್ಕತ್ತ ಬೀಜಗಳನ್ನ ಪ್ಯಾಕೆಟ್ ತಗೊಂಡ್ ಕ್ಯಾರ ರೈತರಿಗೆ ಇದನ್ನ ಮಾಡ್ತಾರೋ. ಮತ್ತೆ ಅಲ್ಲಿ ಸ್ಥಳೀಯ MLAಗಳು, ನಾವು ಆಯ್ಕೆ ಮಾಡಿದಂತ MLAಗಳು ಕರ್ಕೊಂಡು ಇವ್ರು ಬೀಜ ಕೊಡ್ತಾರ. ಅವತ್ತು ಹಂಗಾಮ್ ಲೇಟ್ ಆಗಿ ಅದನ್ನ ಬಿತ್ತಾಕ ಹದ ಇದ್ರು MLA ಬರೋ ಮಟ್ಟ ಬೀಜ ಕೊಡೋಂಗಿಲ್ಲ ಇವ್ರು. JD ಇರ್ಬೋದು, ಈ ಕೃಷಿ ಅಧಿಕಾರಿಗಳ. MLA ಯಾರು ಮಾಡ್ರು? ನಮ್ಮ ಆ ಕ್ಷೇತ್ರದ ರೈತರು ಮಾಡಿದಾರ. ಆ ರೈತರಿಗೆ ಆ ಪಾಕೆಟ್ ಉಜ್ಜಿ ಬೀಜ ಎಷ್ಟೈತೆ ಅವಾಗ್ರ ತೋರಿಸ್ಬೇಕು, ಇದು ಹುಟ್ಟಂಗಿಲ್ರ ಅಂತ ನಾವು ಅವನ ಬುದ್ಧಿ ಮಟ್ಟಿಗೆ. ರೈತ ವಿದ್ಯೆ ಕಲಿದೇ ಇರ್ಬೋದ, ಆದ್ರೆ ಜನರಲ್ ನಾಲೆಜ್ ಹೊಂದಿದವ, ಭೂಮಿ ತಾಯಿ ಮೇಲೆ ನಂಬಿಕೆ ವಿಶ್ವಾಸ ಇಟ್ಕೊಂಡವ, ಆ ಭೂಮಿ ಮೇಲೆ ಆ ಬೀಜದ ಅದು ವ್ಯವಸ್ಥೆ ಇದು ಹುಟ್ಟತಲ್ಲ ಅನ್ನುವಂತ ಅರುವ ಜ್ಞಾನ ಮಾತ್ರ ಆ ನಮ್ಮ ಭೂಮಿ ತಾಯಿ ಕೊಟ್ಟಿರ್ತಾಳ ಅವಂಗ.